ಪಾರ್ಕಿಂಗ್ ಏರಿಯಾ ಇದು, ಇದೆಲ್ಲ ಪಾರ್ಕಿಂಗ್ ಏರಿಯಾ. ಕೋಟೆ ಎಂಟ್ರೆನ್ಸ್ ಇದು. ವಿಜಯನಗರ ಕಾಲದಲ್ಲಿ ಕಟ್ಟಿದಂಥ ಕೋಟೆ ಇದು. ಮಧುಗಿರಿ ಕೋಟೆ, ಮಧುಗಿರಿ ಬೆಟ್ಟ, ಮಧುಗಿರಿ ಕೋಟೆ, ಮಧುಗಿರಿ ಬೆಟ್ಟ ಅಂತ ಕರೀತಾರೆ ನೋಡಿ, ಎಷ್ಟು ದೊಡ್ಡದಾಗಿದೆ ಬೆಟ್ಟ.
ಇದೇ ನೋಡಿ ತಿಡ್ಡಿ ಹೆಬ್ಬಾಗಿಲು ಅಥವಾ ಗೇಟ್ ಆಫ್ ಹೆಲ್. ಇದು ಇಪ್ಪತ್ತೈದು ಅಡಿ ಅಗಲ, ಹದಿನೇಳು ಅಡಿ ಉದ್ದ ಇದೆ. ಪಕ್ಕದಲ್ಲಿ ಸುರಂಗ ಬಾಗಿಲಿದೆ ನೋಡಿ.
ಇದು ಈಗ ಹತ್ಕೊಂಡು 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 ಎಷ್ಟು ಕಡಿಮೆ ಇದೆ ನೋಡ್ರಿ. ಅಬ್ಬಬ್ಬ, ಮಧುಗಿರಿ ಬೆಟ್ಟ ಇದು. ಸ್ಮಾರಕಗಳ ರಕ್ಷಣೆ ಮಾಡ್ಬೇಕನ್ನೋದು ಇದಕ್ಕೆ. ಮುಂದಿನ ತಲೆಮಾರಿಗೆ ಇವೆಲ್ಲ ಯೂಸ್ ಆಗ್ತವೆ. ಮಧುಗಿರಿ ಬೆಟ್ಟ ಸುತ್ಕೊಂಡು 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 ಬಂದಂಗೆ ಆಯ್ತು. ಚಿತ್ರದುರ್ಗದಿಂದ ಇಲ್ಲಿ ಬರೋಷ್ಟೇ.
ಪ್ರತಿಯೊಂದು ಬಾಗಿಲು ಸಣ್ಣದಾಗಿ ಹಾಕಿದೆ ಅಂದರೆ ಶತ್ರುಗಳಿಂದ ಕೋಟೆನ ಕಾಪಾಡೋಕ್ಕೆ. ಕುಡಿಯುವ ನೀರಿಗಾಗಿ ಬಳಸ್ತಿದ್ದ ಕಲ್ಯಾಣಿ.
ಹತ್ತಿ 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 ಟೂರಿಸ್ಟ್ ಬರ್ತಾನೆ ಇರ್ತಾರಂತೆ ಡೈಲಿ. ಮಧುಗಿರಿ ಕೋಟೆ ಒಂದು ಐತಿಹಾಸಿಕ ಸ್ಥಳ ಇದು. ಪ್ರತಿಯೊಂದು ಹೆಜ್ಜೆಗೂ ಅಲ್ಲಲ್ಲ ಕಬ್ಬಣದ ಇದಾಕ ಹೀಗೆ ಪ್ರತಿಯೊಂದು ಮೆಟ್ಲಿಗೂ ಈ ಥರ ಸಪೋರ್ಟಿಂಗ್ ರಾಡ್ ಹಾಕ್ಕೊಂತ ಹೋಗಿದ್ದಾರೆ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲಲ್ಲಿ ಮಾತ್ರ ಎಲ್ಲ ತ ಟಾ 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 ಟಾ. ನೋಡಲ್ಲಿ ಬರೀ ಈ ಥರ ಕಲ್ ಮೇಲೆ ಕಿತ್ತಿರೋ ಮೆಟ್ಲುಗಳೇ ಇದಾವೆ ಇದ್ರಾಗ ತುಂಬ ಜಾಸ್ತಿ.
ಈಗ ನೋಡ್ರಿ, ಈಗಿದೆ. ಇಳಿಯೋಕ್ಕೂ ಕಷ್ಟಪಡ್ಬೇಕು, ಹತ್ತಕ್ಕೂ ಕಷ್ಟಪಡ್ಬೇಕು. ಹತ್ತಕ್ಕಿಂತ ಇಳಿಯೋದು ಭಾರಿ ಕಷ್ಟಪಡ್ಬೇಕು. ಸ್ವಲ್ಪ ಏನಾದ್ರು ಜಾರದ ಅಂದರೆ ಫುಲ್ಲು ಕೆಳಗೆ ನೋಡಪ್ಪ. ಹಾಗಾದ್ರೆ ಇದು ಕಲ್ಲು ಇದಲ್ಲ, ಕಲ್ಲಲ್ಲಿ ಗ್ರಿಪ್ ಸಿಗಲ್ಲ. ಹತ್ಕೊಂಡು ಹತ್ಕೊಂಡು ಬಂದರೆ ಜೀವನನ ಹಂಗೆ ಕಲ್ಲಿದ್ದಂಗೆ ಹತ್ತಲೇಬೇಕು. ಹತ್ತಿದ್ರೆ ಮಾತ್ರ ಜೀವನಕ್ಕೊಂದು ಬೆಲೆ ಇರುತ್ತೆ ಅಲ್ವಾ? ನೋಡಿ ಬಾಸ್, ವ್ಯೂ ಹೇಗಿದೆ. ಅವರು ಜನಗಳಿಗೆ ಕೂಡ ಏನಾಗ್ಬಾರ್ದಂತ ಎಲ್ಲಲ್ಲಿ ಗ್ರಿಪ್ ಹಾಕಿದ್ದಾರೆ. ಹೇಗೆ ಇಳಿತಿದ್ದಾರೆ, ಅದು ಹಿಡ್ಕೊಂಡು ಇಳಿಬೇಕು. ಸ್ವಲ್ಪ ಯಾಮಾರಿದ್ರೆ ಕೆಳಗೆ ಹೋಗ್ಬಿಡ್ತಾರೆ.
ಕೋಟೆ ಅಲ್ಲೆಲ್ಲ
ಕೆಳಗೆ
ಕೋಟೆ ಎಲ್ಲ ಹಾಳು ಬಿದ್ದಿದೆ.
ಹಾಳಾಗೋಗಿದೆ. ನೋಡಿದ್ರೆ ಸಣ್ಣ ಬಾಗಿಲು, ಯಾಕಂದರೆ ಶತ್ರುಗಳು ಸುಲಭವಾಗಿ ಬರಬಾರ್ದು ಅಂತ ಆವಾಗಲೇ ಈ ಥರ ಪ್ಲ್ಯಾನ್ ಮಾಡಿದ್ದಾರೆ.
ಲವ್ ಸಿಂಬಲ್ಗಳು ಬರೋಗ್ಬಿಟ್ಟಿದ್ದಾರೆ ಇಲ್ಲಿ. ಸುಸ್ತಾಗಿ ಕುಂತ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ.
ಎಲ್ಲ ನನ್ನ ಗೆಳೆಯರು ಇಲ್ಲೇ ವಿಡಿಯೋ ಮಾಡ್ಬೇಕಾದ್ರೆ ಸಿಕ್ಕಿದ್ರು. ಇವರೆಲ್ಲ ಒಂದೇ ಊರವರು, ಬುಕ್ಕಪಟ್ಟಣ. ಎಲ್ಲ ನನ್ನ ಗೆಳೆಯರು ಇಲ್ಲೇ ವಿಡಿಯೋ ಮಾಡ್ಬೇಕಾದ್ರೆ ಸಿಕ್ಕಿದ್ರು. ಇವರು
ಮೆಟ್ಲೇ ಇಲ್ಲ, ಬರೀ ಕಲ್ಲಿನ ಗ್ರಿಪ್, ಕಲ್ಲಿನ ಗ್ರಿಪ್ ಅಷ್ಟೇ. ಹಾಂ,
ತುತ್ತ ತುದಿ ಅಲ್ಲಿ ಕಾಣ್ತಾ ಇತ್ತು ನೋಡಪ್ಪ ಬಜರಂಗಿ.
ಹಾಂ,
ಬರೀ ಗಾರೆಯಿಂದ ಕಟ್ಟಿರೋದು ನೋಡಿ ಆ ಕಾಲದಲ್ಲಿ ಎಷ್ಟು ಬಿಗಿ, ಎಷ್ಟು ಶಕ್ತಿ.
ಎಷ್ಟು ಕಿಲೋಮೀಟರ್ ಎಷ್ಟು ಇದು ಹೈಟ್ ಇರೋದು ಸಂತೋಷ್ ಅವರೇ?
ಇದ ಮೂರು ಸಾವಿರದ ಒಂಬೈನೂರ ಮೂವತ್ತಡಿ ಫೀಟು ಎತ್ತರ.
ಹಾಂ, ಮೂರು ಸಾವಿರದ ಕಷ್ಟ ಮಾಡ್ಬಿಟ್ಟ ಬೇಜಾಗಿ. ಇಲ್ಲಾಂದ್ರೆ ಇದು ರತ್ನಗಿರಿ ಅಷ್ಟು ಚೆನ್ನಾಗಿರೋದಂತೆ.
ಹಾಂ, ಅವರು ಸಂಪತ್ತಿಗೋಸ್ಕರ ಹಂಗೆ ಮಾಡಿಬಿಟ್ರು.
ಗುಹೆ ಒಳಗೆ ಬಚ್ಚಿಟ್ಟಿದ್ರಂತ.
ಟೂರಿಸ್ಟು ಹತ್ತಕ್ಕೂ ಕಷ್ಟಪಡ್ತಿದ್ದಾರೆ, ಇಳಿಯೋಕ್ಕೂ ಕಷ್ಟಪಡ್ತಿದ್ದಾರೆ.
ಹ್ಞೂನಪ್ಪ, ಏನಪ್ಪ ಅದ್ರ ಮೇಲೆ
ಹತ್ತಿ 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 ಹತ್ತ ಕಷ್ಟಪಡ್ತಾನೇ ಇದ್ದಾರೆ.
ಈಗ ನೋಡಪ್ಪ ಒಂದು ಆಳ ಕಾಣುತ್ತೆ.
ಈಗ ರಿಯಲ್
ಹಾಂ
ಸಿಹಿ ನೀರು ಹೊಂಡ.
ಹಾಂ, ನಾವು ಇವತ್ತು ಇಷ್ಟು ವರ್ಷ ಹೋಗಿದ್ದೀವಿ, ಕಂಪ್ಲೀಟ್ ನೋಡೋಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಲಿ. ಒಂದು ದಿನಕ್ಕೆಲ್ಲ ಕಂಪ್ಲೀಟ್ ಆಗಲ್ಲ.
ನೋಡಿದ್ರೆ ಸಣ್ಣ ಬಾಗಿಲು, ಯಾಕಂದರೆ ಶತ್ರುಗಳು ಸುಲಭವಾಗಿ ಬರಬಾರ್ದು ಅಂತ ಆವಾಗಲೇ ಈ ಥರ ಪ್ಲ್ಯಾನ್ ಮಾಡಿದ್ದಾರೆ.
ನೋಡಿ, ಒಂದು ಕಲ್ಲಡೆಗೆ ಹೋಗ್ಬೇಕಿಲ್ಲ. ಬಾಬಾ ಬಕ್ಕಂಡು ಗಿಕ್ಕಂಡು ಎಲ್ಲ ಹೋದರೆ ಈ ಕಡೆ ವ್ಯೂ ಬರ್ತದೆ. ಹಾಂ,
ಗೋಪಾಲ ಸ್ವಾಮಿ ದೇವಸ್ಥಾನ ಇದು, ಎಲ್ಲ ಪಾಳು ಬಿದ್ದೋಗ್ಬಿಟ್ಟಿದೆ.
ಫೈನಲ್
ಇದೆ ಫೈನಲಿ ಬಂದಿದ್ದೀವಿ ಅಷ್ಟೇ, ಇನ್ನೂ ತಲುಪಿಲ್ಲ. ಇಲ್ಲೇ ಐತೆ ನೋಡಿ ವ್ಯೂ ಹೆಂಗೈತೆ ನೋಡ್ರಿ. ಫೈನಲ್
ಅಂತೇಳಿ ಫೋಟೋ ಹಾಕಿದ್ರಲ್ಲ ಇವ್ರದೇನಾ?
ಇಲ್ಲೊಂದು ಐತಿ, ಸಾಕಷ್ಟಿದೆ ನೋಡಿ.
ಗೈಡು ಒಂದು ಸ್ವಲ್ಪ ಬಂದಿದ್ರು ಇಲ್ಲಿ ಅಂದರೆ ಪೊಲೀಸ್ ಅವರು ಕೆಳಗಡೆ ಹೋಗಿ.
ಹ್ಞೂ
ಬರೀ ಗಾರೆಯಿಂದ ಕಟ್ಟಿರೋದು ನೋಡಿ, ಆ ಕಾಲದಲ್ಲಿ ಎಷ್ಟು ಬಿಗಿ, ಎಷ್ಟು ಶಕ್ತಿ.
ಕೋಟೆ, ಮಧುಗಿರಿ ಕೋಟೆ ಲಾಸ್ಟ್ ಪಾಯಿಂಟ್.
ಕೋಟೆ ಮೇಲಿನ ವ್ಯೂ ನೋಡಿ ಹೇಗಿದೆ, ಸೂಪರ್.
ಈಗ ನೋಡ್ರಿ ಹೇಗಿದೆ. ಟಿನ್ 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 ಟಿನ್.